ಆಳುವಂತ ಪ್ರಭುಗಳಿಗೆ ಅರಿಷ್ಟ, ಆಳುವಂತ ಪ್ರಜೆಗಳಿಗೆ ಭಯಂಕರ ರೋಗದ ಬಾಧೆ, ಆಳುವಂತ ಪ್ರಜೆಗಳಿಗೆ ಭಯಂಕರ ರೋಗದ ಭೀತಿ ಕಾಡಿದೆ.
ಪ್ರಜೆಗಳಿಗೆ ಈ ವರ್ಷ ಮತ್ತು ಈಗ ಹಣದ ವ್ಯಾಮೋಹ ಅಂದ್ರಲ್ಲ, ಹಣದ ವ್ಯಾಮೋಹ ಅಂದ್ರೆ ಹೆಂಗೆ?
ಹಣದ ಹಿಂದೆ ಹೋಗುವಂಥವರಿಗೆ ಬಂಧುತ್ವ ಅನ್ನೋದೇನು ಬೆನ್ನತ್ತದ.
ಹಾಂ. ಓ.
ಎರಡು ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ, ಇನ್ನು ನಾವು ಒಳ್ಳೆಯವ್ರನ್ನ ಕಾಯ್ಕೊಂಡ್ರೆ ಮುಂದಿನ ದಿನಮಾನದಾಗ ಸುಖ ಆಯ್ತು ಅನ್ನೋದು ಈಗ ಅವ್ರು ಹುಟ್ಟಾಕತ್ತ.
ಹ್ಞೂ. ಹಾಂ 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 ಹಾಂ.
ಎರಡು ದಿವಸ ಏನೇನು ಆತ ಆತು.
ಹಣದ ವ್ಯಾಮೋಹ.
ಹಣದ ವ್ಯಾಮೋಹದಿಂದ ಯಾರ ಹೊಕ್ಕಿರ್ತಾರಲ್ಲ, ಹಣದ ಹಿಂದೆ ಹೊಕ್ಕಿರ್ತಾರಲ್ಲ, ಇನ್ನು ಮುಂದೆ ಬಂಧುತ್ವ ಅಂದ್ರೆ ನಮ್ಮ ಬಂಧು ಬಳಗ ಇನ್ನು ನಾವು ಜೊತೆಗೆ ಇರ್ಬೇಕಪ್ಪ ಅನ್ನೋದು ಅವರು ಹುಟ್ಟುತ್ತದೆ.
ಹ್ಞೂ. ಬಂಧು ಬಳಗ.
ಮತ್ತೆ ಹೇಳೇನಲ್ಲ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ತೆ ಆಗುದಿಲ್ಲ.
ರಾಜಕಾರಣದಾಗ ಒಂದು ಸ್ವಲ್ಪ ರೋಗ
ಐತಿ, ಇಲ್ಲೂ ಅಷ್ಟೇ ಅಲ್ಲ, ಎಲ್ಲ ಕಡೆ ರಾಜ್ಯ ರಾಷ್ಟ್ರ ಈ ಒಳ ಜಗಳದಿಂದ ಹೆಚ್ಚಿನ ತ್ರಾಸ ಐತಿ,
ಇಡೀ ದೇಶ. ಜಾತ್ಯತೀತ ಅದು ಇದು ಗೊಂದಲ ಸೃಷ್ಟಿ.
ಹೊಡೆದಾಟ ಬಡದಾಟ ಹೆಚ್ಚೈತಿ.
ಈ ಬಾರಿ
ಈ ಸರಿ ಓಣಿ ಓಣಿಗೆ, ಹಳ್ಳಿ ಹಳ್ಳಿಗೆ, ಪಟ್ಟ ಪಟ್ಟಣಕ್ಕೆ, ಧರ್ಮ ಧರ್ಮದ ನಡುವೆ ಕಿತ್ತಾಟ ಹೆಚ್ಚಾಗ,
ಓಣಿ ಓಣಿ ಗಲ್ಲಿ. ಮೊದಲು ರಾಜ್ಯ, ಮೊದಲು ರಾಜ್ಯ ಇದ್ರಾಗ ಅಷ್ಟೇ ಐತ್ರಿ, ಈಗ ಓಣಿ ಓಣಿಗೆ ಬರ್ತಂದ್ರೆ ಓಣಿ ಓಣಿಗೆ ಬರ್ತಂದ್ರೆ
ಓಣಿ ಹೆಚ್ಚಾಗ, ಓಣಿ ಓಣಿ, ಹಳ್ಳಿ ಹಳ್ಳಿ, ಪಟ್ಟ ಪಟ್ಟಣಕ್ಕೈತಿ
ಗಲಾಟೆ ಈ ಬಾರಿ.
ಗಲಾಟೆ ಹೆಚ್ಚಾಗೈತಿ.
ಅಂದ್ರೆ ಶಾಂತತೆ ಇರ್ಬೇಕು ಜನ.
ಎಷ್ಟು ತಾಳ್ತೀವಿ ಅಟ್ಟು ಬಾಳ್ತೀವಿ.
ಹಾಂ.
ಎಲ್ಲೇರೆ ನಾ ಅಂತ ಮೆರೆದ್ರ ನಾ ಅಂದವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡಲಾರ್ದ ಬಿಡುದಿಲ್ಲ.
ಇದು ಇದು ಪರಿಹಾರ ತಾಳ್ಮೆ.
ಹೌದು.
ಪರಿಹಾರ. ಈಗ ಇನ್ನೊಂದು ಏನಾಗ್ಬಿಟ್ಟದಪ್ಪ ಅಂದ್ರೆ ಅಗ್ನಿ ಅವಘಡಗಳು ಹೆಚ್ಚಾಕ, ಒಂದೇ ದುರಂತಗಳು ಹೆಚ್ಚಾಕ, ಕಾಡ್ಗಿಚ್ಚು ಹೆಚ್ಚಾಕೈತಿ. ಈ ಕಾಡ್ಗಿಚ್ಚು ಹೆಚ್ಚಾದ್ರಿಂದ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕತ್ತಾವ. ಇನ್ನೊಂದು ಹೇಳ್ತೀನಿ, ವಾಹನ ಸವಾರ ಮತ್ತೆ ಎಲ್ಲೂ ಹೇಳ್ಯಾನ, ಮಕ್ಕಳ್ರೆ ತಂದೆ ತಾಯಿ ಸೇವಾ ಮಾಡ್ಕೊತ ಹೋದ್ರೆ ಉಳಗಾಲ ಐತಿ. ಎಲ್ಲರೇ ತಾಯಿ ಮಾತು ಕೇಳಾರ್ದ ಅನ್ಯ ಮಾರ್ಗವನ್ನ ನನ್ನ ಗಾಡಿ ಬೇಕು ಗಾಡಿ ಬೇಕಂತ ತೊಗೊಂಡು ಹೋದ್ರ ಮಕ್ಕಳ್ರೆ ಹಾದಿ ಒಂದು ಹೆಣ ಬೀದಿ ಒಂದು ಹೆಣ ಅಂತ ಹೇಳಿ ನಮ್ಗೆ.
ಮತ್ತು ವಿದ್ಯುತ್ ಕೊರತೆ.
ವಿದ್ಯುತ್ ಕೊರತೆ ಆಕತಿ, ನೀರಿನ ಕೊರತೆ ಆಕತಿ, ಮಳೆ ಮಧ್ಯಮ ಐತಿ, ವಾಯು ಹೆಚ್ಚೈತಿ,
ಹಾಂ ಹಾಂ.
ವಾಯು ಹೆಚ್ಚೈತಿ.
ವಾಯು ಮಳೆ ಮಧ್ಯಮ ಇದ್ರೆ
ಆಮೇಲೆ ಯುದ್ಧದ ಹೊಸ ಸಂಚಲನ ಆಕತ್ತಂತೆ, ಹೊಸ ಸಂಚಲನ
ವಿದ್ಯುತ್ ಹೊಸ ಸಂಚಲನ, ಹೊಸ ಸೃಷ್ಟಿನೂ ಆಗೋದು.
ಹೇಳಕ್ ಬರೋದಿಲ್ಲ. ಕಾಲಜ್ಞಾನ ಆದೀತೋ ಮಕ್ಕಳ್ರಿ ಅಂತ ಹೇಳ್ತಾರೆ. ಮುಂದಾಗುವ ಸೂಚನೆ ಎಚ್ಚರದಿಂದ ಏರಿ ಮಕ್ಕಳ್ರಿ ಅಂತ ಹೇಳ್ತಾರೆ.
ವಿದ್ಯುತ್ ಅಭಾವ ಐತಿ.
ಐತಿ, ಕಡಿಮೆ ಆಕತಿ, ಹೆಚ್ಚಾಕತಿ ವಿದ್ಯುತ್ ಅಭಾವ, ನೀರಿನ ಕೊರತೆ ಆಕತಿ.
ವಿದ್ಯುತ್ ಅಭಾವ ಹೆಚ್ಚು.
ರೈತರಿಗೆ
ರೈತರಿಗೆ ಗೋಧಿ ಧಾನ್ಯ ಚಲೋ ಐತಿ, ಸುಖ ಶಾಂತಿ ಐತಿ. ಕೆಲವೊಂದು ಮಾಸಗಳಲ್ಲಿ ಇಳಿಕೆ ಆಕತಿ, ಮುಂದೆ ಅವ್ರಿಗೆ ಅನುಕೂಲ ಐತಿ, ಬೆಳೆ ಚಲೋ ಬೆಳಿತೈತಿ.
ಬೆಳೆ ಅನುಕೂಲ.
ಆಮೇಲೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತಿ.
ಅಂದ್ರೆ ಕಾಡಿನಿಂದ ನಾಡಿಗೆ ಬರ್ತಾವಲ್ಲ ಪ್ರಾಣಿ ಪಕ್ಷಿಗಳು.
ಪ್ರಾಣಿಗಳು ಈಗ ನೀವು ನೋಡಾಕತ್ತೀರಲ್ಲ, ಎಂತೆಂಥ ಕಾಡಲ್ಲೇ ಸಿಟಿಯಲ್ಲೇ ಪ್ರಾಣಿಗಳು ಬರಾಕತ್ತಾವ ಇವತ್ತು.
ಹಾಂ, ಹುಲಿ ಚಿರತೆ ಬಂದೈತೆ ಅಂದ್ರೆ. ಹಾಂ.
ನೋಡ್ರಿ ನೀವೆಲ್ಲ. ಇನ್ನೊಂದು ನೆನಪಿಟ್ಕೊಂಡ್ಬಿಡ್ರಿ ನೀವು, ಹಿರೇಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದವನಿಗೆ ಮೂರಿನ ನಿಂಗುಳುಗೂಟ ತೊಗೊಂಬತ್ತಂತೇಳಿ ನಮ್ಮ ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಕರೆ ಆಗ್ಬೇಕು.
ಸರ್ ಅದಿ.
ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಕೆ ಮಾಡುವಂಥ ಜಾಗ. ಇಲ್ಲಿ ಬರೇ ಪ್ರಸಾದ ಹಚ್ಕೋತಿಲ್ಲ, ಪ್ರಸಾದ ಈಗ ಬರತೈತಿ. ಅವನ ಜಗದೊಳಗೆ ಒಂದು ದುಮ್ಮು ಧೂಳು ಬಿದ್ದು ನಿನ್ನ ಹನಿಗೆ ಹಚ್ಚಿದ್ರೆ ನೀವು ಉದ್ಧಾರ ಆಕ್ಕಿ ಅಂತೇಳಿ. ಮುಂದಿನ ಜನ್ಮದಾಗ ನಾವು ಕಾಗಿಯಾಗಿ, ನರಿಯಾಗಿ, ಗುಬ್ಬೆಯಾಗಿ, ಕತ್ತೆಯಾಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬುತ್ತಿ ಮಕ್ಕಳ್ರೆ ಅಂತ. ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗದೆ ತಂದೆ ತಾಯಿಗಳ ಸೇವೆ ಮಾಡ್ಕೊತ ಹೋರಿ ಅಂದ್ರೆ ಉಳಗಾಲ ಐತಿ. ತಂದೆ ತಾಯಿಗಳ ಮಾತನ್ನ ಮೀರಿ, ದೇವರ ಆಜ್ಞೆಯನ್ನ ಮೀರಿ ನೀವು ಹೋದ್ರ ಕೇಡು ಕಟ್ಟಿಟ್ಟ ಬುತ್ತಿ ಅಂತೀವಿ. ಗುರುವಿನ ನಾಮಸ್ಮರಣೆ ಮಾಡ್ರಿ ಅಂದ್ರೆ ಆಗೆಲ್ಲ ಒಳ್ಳೇದಾಕತಿ. ಗುರುವಿನ ನಾಮಸ್ಮರಣೆ, ಭೂಮಿಗೆ ಬಿದ್ದ ಬೀಜ ಇರ್ಬೋದು, ದೇವರ ಮೇಲಿಟ್ಟಂಥ ನಂಬಿಕೆ ಇರ್ಬೋದು, ಸಮಯ ಭಾಳ ಆದರೂ ಉತ್ತಮ ಫಲವನ್ನು ಕೊಡ್ತಾವೆ. ಮುಂದಿನ ದಿನಮಾನ ಭಾಳ ಸೂಕ್ಷ್ಮ ಐತಿ, ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು. ಗುರುವಿನ ನಾಮಸ್ಮರಣೆ, ಸದಾಶಿವಪ್ಪ, ಚಂದ್ರವ ತಾಯಿ, ಚಿಕ್ಕೈ ಮುತ್ಯಾರ ಧ್ಯಾನ ಯಾರು ಮಾಡ್ಕೋತ ಹೊಕ್ಕಿರಿ, ಒಟ್ಟೂರು ಧನ್ಯ ಧನ್ಯಾಗಿ ಹೊಕ್ಕಿರೋ ಮಕ್ಕಳ್ರೆ ಅಂತೇಳಿ ನಮ್ಮ ಮುತ್ಯ. ಅದಕ್ಕೆ ಜಗತ್ತಿಗೆ ಸುಭಿಕ್ಷೆ ಆಗಲಿ. ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂಥ ಬೆಳೆಗಳಿಗೆ ರೋಗ ರುಜಿನ ಬರಲಾರ್ದಂಗ ಮಳೆ ಬೆಳೆ ಸಮೃದ್ಧಿಯಾಗಿ ಕೂಡಪ್ಪ ಅಂತ ಸದಾಶಿವನ ಪಾದ ಕನಿ ಹಚ್ಚಿ ಬಡ್ಕೊಂಡು ಹೋದಿವಿ ಅಂದ್ರೆ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೆಯದಾಗುವಂಥ ದಾರಿಯನ್ನ ತೋರಿಸ್ತಾನೆ ಸದಾಶಿವಪ್ಪ ಅಂತ ಹೇಳಕ್ ನನಗೆ.